ಎಲ್ಲರಿಗೂ ನಮಸ್ಕಾರ ಕನ್ನಡವೇ ಜಾತಿ ಕನ್ನಡವೇ ಧರ್ಮ ಕನ್ನಡವೇ ದೇವರು ಅನ್ನೋ ಮನೋಭಾವನೆ ಇಟ್ಕೊಂಡು ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ಸಿ ಎ ನಾರಾಯಣಗೌಡ್ರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಕುವೆಂಪು ಪ್ರಶಸ್ತಿಯನ್ನ ಕೊಡ್ತಿದ್ದಾರೆ ಅವರಿಗೆ ನಾನು ಮೊದಲನೇದಾಗಿ ಶುಭಾಶಯಗಳನ್ನ ಹೇಳ್ತೀನಿ ಅದಾದ ಮೇಲೆ ನಮ್ಮ ಮುಳುಬಾಗಿಲು ತಾಲೂಕಿನ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಎಲ್ಲರೂ ಕೂಡ ನಾರಾಯಣಗೌಡ್ರಿಗೆ ಪ್ರಶಸ್ತಿ ಕೊಡ್ತಿರೋದ್ರಿಂದ ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ ನೂರು ಜನ ತಾಲೂಕಿನ ಎಲ್ಲಾ ಮಹಿಳೆಯ ಎಲ್ಲರೂ ಕೂಡ ಸೇರಿ ನೂರು ಜನ ಈ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಯಾಕೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಈ ಇತ್ತೀಚಿನ ದಿನಗಳಿಂದ ಬಂದಿದ್ದಲ್ಲ ಹಲವಾರು ವರ್ಷಗಳಿಂದ ನಾಡು ನುಡಿ ಜಲ ಭಾಷೆಗೆ ಧಕ್ಕೆ ಎಲ್ಲಾಗುತ್ತೋ ಅಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆದ್ರಿಂದ ನಮ್ಮ ರಾಜ್ಯಾಧ್ಯಕ್ಷನ ಗುರುತಿಸಿ ಅವ್ರಿಗೆ ಕುವೆಂಪು ಪ್ರಶಸ್ತಿಯನ್ನ ಕೊಡ್ತಿರೋದ್ರಿಂದ ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಪ್ರಶಸ್ತಿಗಳನ್ನ ಕೊಡ್ಲಿ ಅಂತ ಹೇಳ್ತಾ ಅವರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಅವರ ಒಂದು ಮಾರ್ಗದಲ್ಲಿ ಇಡೀ ಕರ್ನಾಟಕ ರಾಜ್ಯವೇ ನಮ್ಮಂತಹ ಒಂದು ಪದಾಧಿಕಾರಿಗಳು ಪ್ರತಿ ಒಂದು ಇನ್ನೂರ ಇಪ್ಪತ್ತು ನಾಲ್ಕು ತಾಲೂಕಿನಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ ಎಲ್ಲಾ ತಾಲೂಕಿನ ಪ್ರತಿ ಒಂದು ತಾಲೂಕಿನಿಂದ ಕೂಡ ಮಹಿಳಾ ಘಟಕ ವತಿಯಿಂದ ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಶುಭಾಶಯಗಳು ಹೇಳ್ತಾ ನಮ್ಮ ಮುಲ್ಬಾಗಿಲು ತಾಲೂಕಿನಲ್ಲಿ ನಾಳೆ ಒಂದು ಮುಳಬಾಗಿಲಿನಿಂದ ನಮ್ಮ ಕೋಲಾರ ಜಿಲ್ಲೆ ಇರುವಂತಹ ಆರು ತಾಲೂಕುಗಳಿಂದ ಒಂದು ಸಾವಿರ ಜನ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೋಲಾರ ಜಿಲ್ಲೆಯಿಂದ ಸಾವಿರ ಜನ ಪದಾಧಿಕಾರಿಗಳು ನಾವೆಲ್ಲರೂ ಹೋಗ್ತಾ ಇದೀವಿ ನಾಳೆ ಏನಪ್ಪಾ ಅಂದ್ರೆ ಕನ್ನಡ ನಾಮಫಲಕಗಳನ್ನು ಕಡ್ಡಾಯವಾಗಿ ಅರವತ್ತೈದು ಪರ್ಸೆಂಟ್ ಭಾಗ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಇರಲೇಬೇಕು ಆದ್ರಿಂದ ನಮ್ಮ ನಗರದಲ್ಲಿ ಆ ಎಪ್ಪತ್ತು ಭಾಗ ಇಂಗ್ಲೀಷಲ್ಲೇ ಅಳವಡಿಸಿದ್ದಾರೆ ಆದ್ರಿಂದ ಆ ಕನ್ನಡ ಈ ಇಂಗ್ಲಿಷ್ ನಾಮಫಲಕವನ್ನು ಹಾಕಿದ್ದಾರೆ ಏನು ಆಂಗ್ಲ ಭಾಷೆ ಹಾಕಿದಾರ ಕಿತ್ತು ಬಿಸಾಕಿ ಕನ್ನಡ ಭಾಷೆಯನ್ನು ಫಸ್ಟ್ ಮೊದಲ ಆದ್ಯತೆ ಕೊಡಬೇಕು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಏನು ಸರ್ಕಾರದಿಂದನೇ ಅದು ಹೇಳಿದ್ದಾರೆ ಆದ್ರಿಂದ ಸರ್ಕಾರದಿಂದನೇ ಅರವತ್ತೈದು ಪರ್ಸೆಂಟ್ ಕನ್ನಡವನ್ನೇ ಇರಬೇಕು ಅಂತ ಹೇಳಿದ್ದಾರೆ ಆ ಕಾರ್ಯಕ್ರಮವನ್ನು ನಾಳೆ ನಾವು ಬೆಂಗಳೂರಿನಲ್ಲಿ ನಗರದಲ್ಲಿ ಫಸ್ಟ್ ಆದ್ಯತೆ ಅಲ್ಲಿ ಕೊಟ್ಟು ಪ್ರತಿ ಒಂದು ತಾಲೂಕಿನಲ್ಲಿ ಕೂಡ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಲ್ಲಿ ಕೂಡ ಅಷ್ಟೇ ಏನು ಈ ಆಂಗ್ಲ ಭಾಷೆ ಕನ್ನಡ ಇಂಗ್ಲಿಷ್ ಏನಿದೆ ಅದನ್ನ ತೆಗೆದು ಕನ್ನಡ ಭಾಷೆಯನ್ನ ಹಾಕೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಈ ನಗರಸಭೆ ಕಮಿಷನರ್ ಆಗಿರುವಂತಹ ಶ್ರೀಧರ್ ಸರ್ ಅವರಿಗೆ ನಾನು ಮನವಿ ಪತ್ರವನ್ನು ಕೊಟ್ಟಿದ್ದೇನೆ ಮೊನ್ನೆ ಆ ಒಂದು ಕಾರ್ಯಕ್ರಮ ಮುಂದ ಜನವರಿ ನಾವು ಇಟ್ಕೊಂತ ಇದ್ದೀವಿ ಆ ಕಾರ್ಯಕ್ರಮಕ್ಕೆ ಎಲ್ಲಾ ತಾಲೂಕಿನ ಎಲ್ಲಾ ಆ ನಾಗರಿಕರು ಎಲ್ಲಾ ಸಂಘದ ಎಲ್ಲಾ ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ ನಾನು ಮತ್ತೊಮ್ಮೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತ ಟಿ ಎನ್ ನಾರಾಯಣಗೌಡ್ರಿಗೆ ಆ ಅಭಿನಂದನೆಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಮತ್ತು ಈಗ ಏನ್ ಪದಾಧಿಕಾರಿ ನಾಗೇಶಣ್ಣ ನಮ್ಮ ತಾಲೂಕಿನ ಗೌರವಾಧ್ಯಕ್ಷ ಆಗಿರುವಂತ ನಾಗೇಶಣ್ಣ ಮತ್ತೆ ಮಧುಸೂದನ ಜಯಮ್ಮನವರು ಮತ್ತೆ ಭಾಗ್ಯಮ್ಮನವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನ ಮಾಡಕ್ಕೆ ಹೋಗ್ತಿದ್ದಾರೆ ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ ಹಾಗೆ ಮಾಧ್ಯಮ ಮಿತ್ರ ಬಂದಿದ್ದಾರೆ ಪತ್ರಕರ್ತರು ಬಂದಿದ್ದಾರೆ ನಿಮ್ಗೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ ಬಂದು ಈ ಸ್ವಾಗತವನ್ನು ಬಯಸಿ ನಮ್ಗೆ ಕಳ್ಸಿಕೊಡ್ತಾ ಇದ್ರೆ ನಿಮ್ಗೆಲ್ಲರೂ ಕೂಡ ಹೃದಯ ಪೂರ್ವಕ ಅಭಿ ನಂಗೆ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾರ್ತೆ